ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷಳ
ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ಸು, ನೀವು ಸ್ಟಾರು ಸಾರ್.
ನೀ ಸೋ ನೈಸ ಏನಾಗಿತ್ತ ನಿನ್ನ ಡ್ಯಾನ್ಸ್
ಹತ್ತು ವರ್ಷದಿಂದ ಹಾಡುಗಳನ್ನ ಬರಿತಾ ಇದ್ದೇನೆ. ಒಂದು ಐದ್ನೂರು ಆರ್ನೂರು ಆಗ್ಬೋದಕ್ಕ.
ಬಾರಿ ಟ್ರೆಂಡ್ ಲೌಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಲೌಳೆ.
ಇಷ್ಟೊಂದು ಹಾಡುಗಳನ್ನ ಬರಿತಿದ್ದೀರಲ್ಲ, ಏನ್ ಓದಿರೋದು?
ಮೂರನೇ ಕ್ಲಾಸ್.
ವಾಹ್, ಮಾತಾಡಂಗಿಲ್ಲ ನಾವು.
ನಿಮ್ಮ ಟ್ಯಾಲೆಂಟ್ ನೋಡಿ ಸುಮ್ಮನೆ.
ಇವತ್ತು ನನ್ನ ಜೀವನ ಸಾರ್ಥಕ ಆಗೈತ್ರಿ.
ನೀವು ಹಿಂಗೆ ಮುಂದುವರೆದ್ರೆ ಹತ್ತನೇ ಕ್ಲಾಸ್ ಸಿಲೆಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ.
ಈ ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು. ಜೀ ಕನ್ನಡದಲ್ಲಿ ಅನು ಅಕ್ಕ ಇದ್ರೆ ಎಲ್ಲರಿಗೂ ಹುಮ್ಮಸ್ಸು. ಬಾರಿ ಟ್ರೆಂಡ್ ಲೌಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಲೌಳೆ, ಬಾರಿ ಟ್ರೆಂಡ್ ಲೌಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಲೌಳೆ. ಪಳ ಪಳ ಅಂತ ಹೊಳಿತಳ ಹಾಕದಂಗ ಬೆಳ್ಳಿ ಬಂಗಾರ. ದೊಡ್ಡವ್ರೆ ಬರಲಿ ಚಿಕ್ಕವ್ರೆ ಬರಲಿ ಮರೆಯೋದಿಲ್ಲ ಸಂಸ್ಕಾರ. ಬಾರಿ ಟ್ರೆಂಡ್ ಲೌಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಲೌಳೆ, ಬಾರಿ ಟ್ರೆಂಡ್ ಲೌಳೆ ನಮ್ಮಕ್ಕ, ಬಾರಿ ಟ್ರೆಂಡ್ ಲೌಳೆ. ವಿ ಪಿ ಸರ್ ಬಂಗಾರದಂಗ, R K sir melody king, A J sir music ಕೇಳಿರ ವಾವ ಅನ್ನುವಂಗ. ಅಕ್ಕ ಯಾವಾಗ ಅಕ್ಕಿಯ ಮದುವಿ ಪಡ್ಕೋಬೇಕ ಮುತ್ತೈದೆ ಪದವಿ, ನಿನ್ನ ಮದುವಿ ಬೋಂದೆ ಉಣ್ಣಕ ಕಾಯಾಕತ್ತೀವಿ. ಪ್ರೀತಿ ಹಂತಾಕ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ, ನಿಮ್ಮನ್ನ ಹಾಡಿ ಹೊಗಳೋ ಭಾಗ್ಯ ನಂದು ನಾನು ಬಾಳು ಬೆಳಗುಂದಿ. ಸರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್, ಹಾಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ.
ಇಂತಹ ಅನೇಕ ವಿಡಿಯೋಗಳು ಬೇಕಾದಲ್ಲಿ ನಮ್ಮ ಶಿವಪ್ಪನ್ ಸ್ಪೆಷಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.